ರಾತ್ರಿಯಲ್ಲಿ ಮಾಡಿದ್ದಲ್ಲದು ಗಮನಿಸಿ ಮೇಲ್ಛಾವಣಿ ಪೂರ ಆಗಿಲ್ಲ ಇನ್ನು ಹಾಗೆ ಮಳೆ ಬಂದಾಗ ಅಲ್ಲಿಂದದು ಕೆಳಗೆ ಬರುವಂಥದ್ದು ಸಹಜ ಮೇಲಿನ ಕಟ್ಟಡ ಆಗುವಾಗ ಆಗಲೂ ಕೂಡ ಅದನ್ನು ಬಂದ ತತ್ಕ್ಷಣ ಅದಕ್ಕೆ ಏನು ವ್ಯವಸ್ಥೆ ಬೇಕು ಹೊಡಬಾರ್ದು ಹಾಗೆ ಮಾಡಿದ್ದಾಗಿದೆ ಮೇಲ್ನಚಾವಣಿ ಬಂದಾಗಂಥದ್ದು ಪರಿಪೂರ್ಣ ಇಲ್ಲ ಅದು ದೊಡ್ಡ ನಿರ್ಮಾಣದಲ್ಲಿ ಆಗಿರತಕ್ಕಂಥ ಕುಂದುಕೊರತೆಗಳಿಂದ ಅಂತಹದ್ದು ಅಲ್ಲೇ ಅಲ್ಲ ಅದಕ್ಕೆಲ್ಲ ಹಿಂದೆ ನಾವು ಮಾತು ಉತ್ತರ ಕೊಟ್ಟು ಆಗಿದೆ ಮತ್ತೆ ಆಡೋರು ಎಲ್ಲಕ್ಕೂ ಆಗ್ಲಿಕ್ಕೆ ಅವಕಾಶ ಇನ್ನೊಂದು ವರ್ಷ ಬೇಕಾಗುತ್ತೆ ಇನ್ನೊಂದು ವರ್ಷ ಬೇಕಾಗತ್ತೆ ಪೂರ್ಣ ಯಾರೋ ಕೆಲವರು ಹಿನ್ನಡೆಯನ್ನು ಹಿನ್ನಡೆ ಆದರೆ ಎಲ್ಲರೂ ಅದನ್ನು ಹಾಗೆ ಹೋಗ್ತಾ ಇಲ್ಲ ಆಸೆ ಆಮಿಷಗಳಿಗೆ ಒಳಗಾಗಿ ಸಹಜವಾಗಿ ಬಡತನ ಇರುವಲ್ಲಿ ಆಸೆ ಆಮಿಷಗಳಿಗೆ ಒಳಗಾಗಿ ಪ್ರತಿಪಕ್ಷವನ್ನು ಗೆಲ್ಲಿಸಿದ್ದಾರಷ್ಟೇ ಹೊರತಾಗಿ ಇದರಿಂದಾಗಿ ಅದು ಧಾರ್ಮಿಕ ನಂಬಗಳಿಗೆ ಹೊಡೆತ ಅಂತ ಭಾವಿಸುವ ಹಾಗೆ

ಖಂಡಿತ ಖಂಡಿತ ಅದೇ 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 ಹಾಗೆ ಅದೇ ಹಾಗೆ ಅಲ್ಲಲ್ಲ ಗಮನಿಸಿ ಲೋಕದಲ್ಲಿ ಒಬ್ಬರು ಯಾವುದೋ ಒಬ್ಬ ವ್ಯಕ್ತಿ ಸುಳ್ಳು ಆಶ್ರಯದಲ್ಲಿ ಕೊಟ್ಟು ಮೋಸ ಮಾಡಿದ ಅಂತ ಹೇಳಿದರೆ ಕ್ರಿಮಿನಲ್ ಕೇಸ್ ಆಗುತ್ತೆ ಅದು ರಾಜ್ಯ ಪಕ್ಷ ಬೇಕಾಗುವಾಗ ಮಾತ್ರ ಅದು ಇಲ್ಲ ಅಂತ ಹೇಗೆ ಹೇಳ್ತೀರಿ ನೀವು ತಪ್ಪಲ್ವ ಅದು ಯಾರು ಮಾಡಿದರೂ ಮೋಸ ಆಗಬಹುದು ರಾಜಕೀಯ ಪಕ್ಷಗಳು ಮಾಡಿದ್ರೆ ಮೋಸ ಅಲ್ಲ ಈಗ ರಾಜಕೀಯ ಖಂಡಿತ ಪರಿಗಣಿಸಲ್ಲ ಅದು ತಾವು ಕೊಟ್ಟ ಮಾತನ್ನು ಉಳಿಸಿಕೊಂಡ್ರೆ ಮೋಸ ಹಾಕ್ಲಿಕ್ಕೆ ಸಾಧ್ಯವೇ ಅವರ ಮಾತು ಹೇಗಿತ್ತು ಗಮನಿಸಿದ್ರೆ ನೀವು ಏನಿತ್ತು ಸರ್ಕಾರ ಜನ ಆದರೂ ಕೊಡ್ತೇವೆ ಅಂತ ಹೇಳಿದ್ರು ಅವ್ನಿಗೆ ಗೆಲ್ಲಿಸಿದ್ರೆ ಕೊಡ್ತೇವೆ ಅಂತ ಹೇಳಿದ್ರು ಅವನು ಯಾಕೆ ಸ್ವತಃ ಬಗ್ಗೆ ಸುಮ್ಮನೆ ಅಲ್ಲ ಮಾತನ್ನ ಅಂತ ಸಹಿಷ್ಣುಗಳಾಗಿರುವವ್ರನ್ನು ಕೆದಕೋದು ಕೆಣಕೋದು ಕೆಲವರ ಚಾಳಿಯಾಗಿ ಹೋಗ್ಬಿಟ್ಟಿದೆ ಚಾಳಿಯಾಗಿ ಹೋಗ್ಬಿಟ್ಟಿದೆ ಸಹಿಷ್ಣುಗಳಾದ ಕೂಡ ಕೆಣಕಬೇಕು ಹಾಗೆ ಕೆಣಕಿ ಒಂದಿಷ್ಟು ಗೊಂದಲ ಸೃಷ್ಟಿ ಮಾಡಬೇಕು ತಮ್ಮ ಬೆಳೆ ಬೇಯಿಸ್ಕೋಬೇಕು ಈಗ ಪಂಗಡ ಪಂಗಡವನ್ನು ಸಮಾಜದ ಎರಡು ಪ್ರಮುಖ ಪಂಗಡಗಳನ್ನು ಒಡೆಯೋದು ಅಲ್ಲಿ ಬೆಂಕಿ ಹಚ್ಚೋದು ಏನು ಕಷ್ಟದ ಕೆಲಸ ಅಲ್ಲಿ ಈಗ ಮಣಿಪುರದಲ್ಲಿ ಬೆಂಕಿ ಹಚ್ಚಿದ್ದಾಗಿದೆ ಇವತ್ತಿಗಾದರೂ ಅದರ ಒಂದು ಸಾಧ್ಯ ಆಯಿತಾ ಹಾಗಿರುವಾಗ ರಾಜಕೀಯ ನಾಯಕರು ಮುಖಂಡರು ಅನ್ನುವಂತಹವರು ಇಂತಹ ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಡ್ತಾರೆ ಅಂತಂದರೆ ಸಮಾಜ ಅಂತ ಅವರು ಮೊದಲು ದೂರ ಇಡಬೇಕು ತಪ್ಪೇನು ಹೌದಲ್ಲೊಂದು ಬೇರೆ ವಿಚಾರ ಹೌದಲ್ಲೊಂದು ಬೇರೆ ವಿಚಾರ ನಾವು ಹೇಳಿದ್ವಿ ನಮ್ಮಲ್ಲಿ ಬಡತನ ಇನ್ನೂ ಇದೆ ದುಡ್ಡು ಕೊಡ್ತೇವೆ ಅಂತಂದು ಆದಾಗ ಇಂತಹ ಸೋಲು ಮೋಸದ ಸೋಲು ಸಹಜ ಹಾಗಾಗಿ ಇದು ಅವರ ಮೇಲಿನ ಅವರ ಪ್ರಭಾವ ಸಮಾಜದ ಮೇಲೆ ಕಡಿಮೆ ಆಯಿತು ಅಥವಾ ದುಡ್ಡಿನ ವ್ಯಾಮೋಹ ಅಥವಾ ಮೋಸದ ಕೆಲಸ ಅದು ಹೆಚ್ಚು ಕೆಲಸ ಮಾಡಿತೋ ತೀರ್ಮಾನ ಮಾಡೋದು ಕಷ್ಟ ಇದ್ದಿರಬಹುದು ನಾವು ಅದರ ಬಗ್ಗೆಲ್ಲ ಹೆಚ್ಚು ನಾವು ಇದಕ್ಕೆ ನಾವು ತಲೆ ಹಾಕಬೇಕು ನಾವು ಯಾಕೆ ಅದರಲ್ಲಿ ಅದರೊಳಗೆ ನಾವು ಕೆಲಸ ಮಾಡುವವರೆಲ್ಲ ಇಲ್ಲ ನಾವು ಈ ಕಡೆ ಸಮಾಜದಿಂದ ದೋ ನೋಡೋದು ನಮ್ಮ ದೃಷ್ಟಿಗೆ ನಾವು ಏನು ಕಾಣುತ್ತೆ ಅಂತ ಹೇಳ್ತೇವೆ